ನಾವು ಈ ಅಶ್ವಮೇಧ ಯಾಗದ ಸಂಭ್ರಮದ ಬಗ್ಗೆ ನೋಡಿದ್ವಿ. ದಶರಥನಿಗೆ ಆತಂಕ, ಚೆನ್ನಾಗಿ ಮಾಡಬೇಕು, ಅಕಸ್ಮಾತ್ ಚೆನ್ನಾಗಿ ಆಗದೆ ಹೋದ್ರೆ ದೋಷ ಕಂಡುಹಿಡಿಯುವಂತ ಪಂಡಿತರು ತುಂಬಾ ಜನ ಇದ್ದಾರೆ, ಅವರ ಬಾಯಿಗೆ ಸಿಕ್ಕದ ಹಾಗೆ ಟೀಕೆಗೆ ಸಿಕ್ಕದ ಹಾಗೆ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಜವಾಬ್ದಾರಿ ಒಪ್ಪಿಸ್ತಾ, ನೀವೇನ್ ಮಾಡ್ಬೇಕು ನೀವೇನ್ ಮಾಡ್ಬೇಕು ನೀವೇನ್ ಮಾಡ್ಬೇಕು ಹೇಳ್ದ. ಸುಮಂತನ ಹೇಳ್ದ, ಯಾರ ನೀನೇ ಹೋಗಿ ಕರೆದು ಬರ್ಬೇಕು ಅಂತೆಲ್ಲ ಹೇಳ್ದ. ಈ ಹೇಳುವಂತ ಸಂಭ್ರಮ ಇತ್ತಲ್ಲ, ಆ ಯಾಗದ ಸಂಭ್ರಮ ಹೇಗಿತ್ತು ಅನ್ನೋದನ್ನ ವಾಲ್ಮೀಕಿಗಳು ಬಹಳ ಚಂದ ಬರೆದಿದ್ದಾರೆ. ನನಗೊಂದು ಅನಿಸಿದ್ದು, ಇದೇ ಥರದ ಬೇರೆ ರಾಮಾಯಣಗಳಲ್ಲಿ ಹೇಗೆ ಹೇಳಿದ್ದಾರೆ ನೋಡೋಣ ಅಂತ. ಈ ತೊರವೆ ರಾಮಾಯಣ ಅಂತ ತಾವು ಕೇಳಿರ್ಬೇಕು, ಅದು ಬಹಳ ಚಂದ. ಅದು ಅವರೊಬ್ರು ಕವಿಗಳು ಬರೆದಂತಹದ್ದು, ಅವರ ವಾಲ್ಮೀಕಿಗಳು ಅಂತ ಬರೀತಾರೆ ಅವರು. ವಾಲ್ಮೀಕಿ ಋಷಿಗಳು ಅದನ್ನ ಪ್ರೇರಣೆಯಿಂದ ಬರೆದದ್ದು ಅಂತ ಹೇಳಿ ಕುಮಾರವ್ಯಾಸ ನೆನೆಸ್ಕೊಂಡು ಬರೆದಂಥದ್ದು ತೊರವೆ ರಾಮಾಯಣ ಅಂತ ಬಹಳ ಪ್ರಖ್ಯಾತವಾದದ್ದು. ಅದ್ರೊಳಗೆ ಹೇಗಿತ್ತು ಅದು ಅಳತೆ ಅಂತ ಬರೀತಾರೆ. ಭಾಮಿನಿ ಷಟ್ಪದಿಯಲ್ಲಿ ಬರೆದಂತಹ ಅದ್ಭುತವಾದ ಕಾವ್ಯ ಅದು. ತೆಗೆಸಿದನು ಬಳಿಕ ಇನಕುಲದ ಪೀಳಿಗೆಯ ನೃಪರು ಆರ್ಜಿಸಿದ ನಾನಾ ಯುಗಂಗಳ ನಾಣಯಂಗಳದ ನಿಖಿಳ ರತ್ನಗಳ. ತನ್ನ ಪರಿವಾರದಲ್ಲಿ ಹಿಂದೆ ಎಷ್ಟು ಜನ ರಾಜರಾಗಿ ಹೋದ್ರೋ ಅವರೆಲ್ಲ ಸಂಗ್ರಹ ಮಾಡಿಟ್ಟಂತ ಶ್ರೇಷ್ಠವಾದ ರತ್ನಗಳನ್ನು ಹೊರಗೆ ತೆಗೆಸಿದಂತೆ. ನಗರದ ಉಪಕಂಠದಲ್ಲಿ ಕೋಟೆಯ ಬಿಗಿಸಿ ಬಿಡಿಸಿದ ನದ್ವರಕ್ಕೆ ಸಲುವ ಗಣಿತ ಅಖಿಲ ವಸ್ತುಗಳ ನೆರಹಿದನು ರಣನಾಥ. ನೀವೇನ್ ಕಲ್ಪನೆ ಮಾಡ್ತೀರಿ ಎಲ್ಲ ಸಾಮಾನು ತಂದು ಹಾಕಿದ. ವರ ಸುವರ್ಣ ಸುರತ್ನ ಸರ್ವಾಭರಣ ಭವನಗಳಿಗೆ ಗಾವುದ ಎರಡರಲ್ಲಿ ಹವಣಿಸಿತು ನಿಖಿಲಾಂಬುರ ಸುಗಂಧಗಳ. <laughs> ಅದು ಹೇಳೋದೇ ಚಂದ ಅನ್ಸುತ್ತೆ. ಎರಡು ಗಾವುದದಷ್ಟು ಅಂತರದವರೆಗೆ ಎಲ್ಲ ಸಾಮಾನುಗಳನ್ನ ಸುವರ್ಣ ರತ್ನಗಳನ್ನ ತಂದು ಕೂಡ ಹಾಕಿದ್ದಂತೆ. ಇರವು ಗಾವುದ ಮೂರರಲ್ಲಿ ಕರಿ ತುರಗ ಕನ್ಯಾಧೇನು ಮುಖ್ಯಾದ್ವರದ ದಾನದ್ರವ್ಯೈಗಾಯ್ತರ ಸಮಾಪ್ತಿಯಲ್ಲಿ. ಇನ್ನ ಇನ್ನ ಮೂರು ಗಾವುದ ದೂರ, ಅಷ್ಟು ದೂರ ಗಾವುದ ಅಂದ್ರೆ ಸುಮಾರು ಮೂರ್ನಾಲ್ಕು ಮೈಲಿ, ಅಷ್ಟು ದೂರದಲ್ಲಿ ಆನೆಗಳನ್ನ ಕುದುರೆಗಳನ್ನ ಬೇರೆ ಬೇರೆ ವಸ್ತುಗಳನ್ನ ತಂದು ಹಾಕಿದ್ದಂತೆ ಹಾಕಿದ್ದಂತೆ. ಎಷ್ಟು ತರದ ಆಹಾರಗಳನ್ನ ತಂದು ಹಾಕಿದ್ದಾನೆ. ತರುಣ ಕೇಳ್ ಹನ್ನೆರಡು ಯೋಜನವರೆಯ ಭೋಜನ ಶಾಲೆಗಳು ವಿಸ್ತರಿಸಿದವು. ಒಂದ್ ಯೋಜನ ಅಂದ್ರೆ ಮೂರು ಮೈಲು ಅಂತ ಇಟ್ಕೋಬೇಕು ರಫ್ಲಿ. ಅಂಥದ್ದು ಹನ್ನೆರಡು ಯೋಜನವರೆಗೆ ಭೋಜನ ಶಾಲೆಗಳು ಅಂದ್ರೆ ಮೂವತ್ತಾರು ಮೈಲು. ಅಷ್ಟು ದೊಡ್ಡ ದೊಡ್ಡದು ಊಟದ ಡೈನಿಂಗ್ ಹಾಲ್ಸ್ ಅವೆಲ್ಲ ರೆಡಿ ಮಾಡಿದ್ರಂತೆ. ವಿಸ್ತರಿಸಿದವು ಬಾಣಸದ ಭವನಗಳು ಸುವೀದಿಯಲ್ಲಿ. ಪರಿಪರಿಯಹವ ಕಾಯಿ ಮೇಲುವಗರದ ಮಧುರ ಆಮ್ಲಾದಿ ಲವಣೋತ್ಕರ ಕಟು ದ್ರವ್ಯಾದಿಗಳ ಗಾಯ್ತನಿತ ಹೊತ್ತಿನಲ್ಲಿ. ಎಲ್ಲರಿಗೂ ಬಾಯಿಗೆ ನೀರು ಬರಂಗ್ ಬರ್ಸ್ತಾನ ಅವನು. ಪರಿಪರಿಯ ಕಾಯಿ ಮೇಲೋಗರ ಮಧುರ ಆಮ್ಲ ಲವಣ ಎಲ್ಲ ಇರುವಂಥದ್ದು, ಅಂದ್ರೆ ಹುಳಿ ಖಾರ ಉಪ್ಪು ಎಲ್ಲ ಇರುವಂತಹ ಪದಾರ್ಥಗಳನ್ನ ಅಷ್ಟು ಮಾಡಿ ಇಟ್ಟಿದ್ರಂತೆ.
ಪರುಠವಿಸಿದರು ವಿವಿಧ ಗವ್ಯದ ಸರಸಿಗಳ ಸಂವೇಶದಲ್ಲಿ ಕೊಪ್ಪರಿಗೆ ಯಂತ್ರ ದ್ರೋಣಿಗಳ ಟಾಟಾಳ ಸೂತ್ರಗಳ. ದೊಡ್ಡ ದೊಡ್ಡ ಕೊಪ್ಪರಿಗೆ ತುಂಬಿಟ್ಟಿದ್ದಾರೆ. ಎಷ್ಟು ತುಂಬಿದ್ರು ಅಂದ್ರೆ ಅವನು ಎತ್ತೋದಕ್ಕೆ ಮಷಿನ್ ತಂದಿದ್ರಂತೆ. ಈಗ ಬಾವಿಯಲ್ಲಿ ನೀರು ತೆಗಿಬೇಕಾದ್ರೆ ಒಂದು ಏನೋ ಇರುತ್ತಲ್ಲ ಎಳೆಯೋಕೆ, ಹಾಗೊಂದು ಮಷಿನ್ ಮಾಡಿದ್ರಂತೆ. ಇವ್ರು ಹಾಕಿ ಸಾಮಾನನ್ನು ಹೊರಗೆ ತೆಗೆಯೋದಕ್ಕೆ ಸಾಮಾನು ಮಷಿನ್ ಮಾಡಿದ್ರಂತೆ. ಇದು ಕಲ್ಪನಾ ವಿಲಾಸ ಅಂತ ಇಟ್ಕೋಬಹುದು, ಕವಿಗಳ ಕಲ್ಪನಾ ವಿಲಾಸ ಅಂತ. ಅಂದ್ರೆ ಯಾವ ಮಟ್ಟದ ಯಾಗ ಆಗಿತ್ತದು ಅಂತ. ಮತ್ತೆ ಎಷ್ಟು ಜನರು ಬಂದ್ರು ಆ ಪ್ರೋಗ್ರಾಮಿಗೆ, ಅದು ಹೇಳೋದಕ್ಕೆ ನಮ್ಮ ಕುವೆಂಪು ಅವ್ರನ್ನ ಕೇಳ್ಬೇಕು. ಶ್ರೀ ರಾಮಾಯಣ ದರ್ಶನಂ, ಕುವೆಂಪು ಅವ್ರ ಭಾಷೆನೇ ಬಂಗಾರ. ಆ ವರ್ಣನೆ ಅಂತ ಹೀಗೆ ಕಣ್ಣಿಗೆ ಕಟ್ಟೋಂಗಿರ್ತದೆ. ಅವ್ರ ಉದಾಹರಣೆಗಳನ್ನು ಧರಿಸ್ಬೇಕು, ಉಪಮೆಗಳನ್ನು ಕೊಡ್ತಾರೆ. ಜನ ಬಂದ್ರು, ಹ್ಯಾಗ್ ಬಂದ್ರು ಜನ, ಆ ಉದಾಹರಣೆ ನೋಡ್ಬೇಕಪ್ಪ, ಅದ್ಭುತ ಅದು. ಮಲೆನಾಡಿನಲ್ಲಿ ಮೊದಲ ಮುಂಗಾರು ಮಳೆಗರೆಯೇ, ನೆನೆಸ್ಬೇಕಿದನ. ಮಳೆಗಾಲ ಮೊದಲೇ ಮಲೆನಾಡು ಬೇಸಿಗೆ ಕಾದ್ಬಿಟ್ಟಿದೆ. ಮೊಟ್ಟ ಮೊದಲನೇ ಮುಂಗಾರು ಮಳೆ ಬಂದಾಗ ಏನಾಗುತ್ತೆ ನೋಡಿ, ತಾವೆಲ್ಲ ಗಮನಿಸಿದ್ದೀರಿ. ಮೊದಲನೇ ಸಲ ಮಳೆ ಬಂದಾಗ ಒಂಥರ ವಾಸನೆ ಬರುತ್ತೆ, ನೆಲ ನೆಂದದ್ದು ಮಳೆ ವಾಸನೆ ಬಂತು, ಮಳೆ ವಾಸನೆ ಬಂತು ಅಂತೀವಿ. ಸೈನ್ಸ್ ಪ್ರಕಾರ ಓಝೋನ್ ವಾಸನೆ ಅದು. ಆದ್ರೆ ಆ ಮಣ್ಣಿನ ವಾಸನೆ ಅಂತ ಹೇಳ್ತೀವಿ ನಾವು. ಮಣ್ಣು ಕಾದಿದೆ, ನೀರ್ ಬಿದ್ದ ತಕ್ಷಣ ಚಸ್ ಅಂತ ಇಡುತ್ತೆ ಮೇಲೆ ಗಾಳಿ. ಅದು ಮೊದಲನೇ ದಿವಸ ಮಳೆ ಬಂದಾಗ ಏನಾಗುತ್ತೆ, ಜೋರಾಗಿ ಮಳೆ ಬಂದ್ರೆ ಪಾಪ ನೆಲದಲ್ಲೆಲ್ಲ ಇರುವೆಗಳು ಸೇರ್ಕೊಂಡ್ಬಿಟ್ಟಿದ್ದಾವೆ, ತಮ್ಮ ಗೂಡು ಮಾಡ್ಕೊಂಡಿದ್ದಾವೆಲ್ಲ. ನೀರ್ ಬಂದು ನುಗ್ಗಿದ್ರೆ ಏನ ಹೊರಗೆ ಬರ್ಬೇಕಲ್ವ ಅವು. ಆದ್ರೆ ಎಷ್ಟು ಕಲ್ಪನೆ ಮಾಡಿ ಬರೆದಿದ್ದಾರೆ ಕವಿ ಅಂದ್ರೆ, ಮಲೆನಾಡಿನಲ್ಲಿ ಮೊದಲ ಮುಂಗಾರು ಮಳೆಗರೆಯೇ ಮರುದಿನಂ, ಮರುದಿನ ಏನಾಗತ್ತೆ, ತೊಯ್ದ ಕಂಪಿನ ನೆಲದಿ ಉಕ್ಕೆದ್ದು, ನೆಲ ತೊಯ್ದು ಹೋಗಿದೆ, ಕಂಪು ಬಂದಿದೆ, ವಾಸನೆ ಬಂದಿದೆ. ತೊಯ್ದ ಕಂಪಿನ ನೆಲದಿನ್ ಉಕ್ಕೆದ್ದು, ಆ ಇರುವೆ ಬರ್ತಾವ ನೋಡಿ, ಹೇಗ್ ರಾಶಿ ರಾಶಿ ಬಂದ್ಬಿಡ್ತಾವ ಹೊರಗಡೆ. ತಾ ಗಮನಿಸಿರ್ಬೇಕು. ಒಂದ್ ಹತ್ತು ನಿಮಿಷದಿಂದ ಏನಿಲ್ಲ, ಈಗೇನ್ ಸಾವಿರಾರು ಸಾವಿರ ಇರುವೆ ಬರಕ್ ಶುರು ಆಗ್ತವೆ. ನೆಲದಿನ್ ಉಕ್ಕೆದ್ದು ಸಾಲ್ಗೊಂಡು ಲಕ್ಕ ಲಕ್ಕಂ ಪರಿದು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಹರಿದು ಜೇನಿರ್ಪ ಮುತ್ತುಮಂ ಮುತ್ತುವ ಕಂಟಿ ರೂಪೆಯ ರಾಶಿ ಹಿಂಡುಕೊಳ್ಳುವಂತಟ ದೇಶ ದೇಶದ ಜನಂ ಕೃತುರಂಗದೋಳ್ ವಿಫಲ ಸಂಖ್ಯೆಯಲ್ಲಿ. ವರ್ಣನೆ ಮಾಡೋದು ಹೇಗಿತ್ತು ಅಂದ್ರೆ, ಜನ ಹೇಗ್ ಬಂದ್ರು ಅಂದ್ರೆ, ಮಲೆನಾಡಿನಲ್ಲಿ ಮುಂಗಾರು ಮೊದಲು ಮಳೆ ಬಂದಾಗ ನೆಲ ತೊಯ್ದಾಗ ವಾಸನೆ ಎದ್ದು ನೆಲದಿಂದ ಉಕ್ಕಿ ಬಿಡ್ತಾವಂತೆ. ಹೇಗೆ ಸಾಲ್ಗೊಂಡು ಲಕ್ಷ ಲಕ್ಷಂ ಹರಿದು ಲಕ್ಷ ಲಕ್ಷ ಗಟ್ಟಲೆ ಇರುವೆಗಳು ಬರ್ತವೆ. ಜೇನಿರ್ಪ ಪುತ್ತುಮಂ, ಪುತ್ತುಮ ಅಂದ್ರೆ ಎರಡು ಅರ್ಥ. ಒಂದು ನಮ್ಮ ಹುತ್ತ ಅಂತ ಹೇಳ್ತೀವಲ್ಲ, ಹುತ್ತ ಅಂತ ಹೇಳ್ತೀವಿ. ಆ ಒಳಗಡೆ ಜೇನಿದ್ರೆ ಅಥವಾ ಮರ ಜೇನಿರುವಂತಹ ಮರಕ್ಕೆ ಹೇಗೆ ಮುತ್ಕೊಳ್ತಾವೋ ರಾಶಿ ರಾಶಿ ಲಕ್ಷಾಂತರ ಇರುವೆಗಳು ಮುತ್ತುವ ಕಂಟಿರುಪೆ ಕಟ್ಟಿರುವೆಗಳು ರಾಶಿ ಹಿಂಡುಗೊಳ್ಳುವಂತುಟೆ ರಾಶಿ ರಾಶಿ ಬರುವ ಹಾಗೆ ದೇಶ ದೇಶದ ಜನ ಕಲ್ಪನೆ ನೋಡಿ ಹೇಗಿದೆ, ಬೇರೆ ಬೇರೆ ದೇಶದ ಜನ ಕೃತುರಂಗದೋಳ್ ವಿಪುಲ ಸಂಖ್ಯೆಯಲ್ಲಿ ಹಾಗೆ ಇರುವೆ ಬಂದಂಗೆ ಬಂದ್ಬಿಟ್ರಂತೆ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ. ಮುಂದೆ ಊಟ ಗೀಟ ಹೇಗಿತ್ತು, ಚೆನ್ನಾಗಿತ್ತು ಅಂತ ಎಲ್ಲರಿಗೂ ಹೇಳಿದ್ರಂತೆ. ತೃಪ್ತಿಯೇ ತಣಿದು ತೇಗಿದೆ ನಲ್ಕೆ, ಜನ ತೇಗೋದಲ್ಲ, ತೃಪ್ತಿನೇ ತೇಗ್ಬಿಡುತ್ತಂತೆ ಹೊಟ್ಟೆಯಿಂದ, ತೃಪ್ತಿ ಅನ್ನುವಂಥದ್ದು ಹೊಟ್ಟೆ ತುಂಬುತ್ತಂತೆ. ದಾರಿದ್ರ್ಯ ತಾಂ ಶ್ರೀಯಾದುದಂತೆ ಹೊನ್ನ ಹೊರೆ ಎಂಬೆನ್ನೆ ಬಾಗಿತು ಬಡತನಕ್ಕೆ. ಚೆನ್ನಾಗಿ ಹೆಂಗಿದೆ ನೋಡಿ, ಹೊನ್ನೆ ಹೊರೆಯನ್ ಅವ್ರು ಕೊಟ್ಟಂತ ಬಂಗಾರದ ಭಾರದಿಂದ ಬಡತನವೇ ಬಾಗಿ ಹೋಯಿತು ಅಂತ ಕಲ್ಪನೆ ಕುವೆಂಪು ಅವರು ಅದ್ಭುತ ಅದು. ದಾರಿದ್ರ್ಯ ತಾಂ ಶ್ರೀಯಾದುದೆಂಬಂತೆ ಹೊನ್ನ ಹೊರೆಯಂ ಬೆನ್ನೆ ಬಾಗಿತು ಬಡತನಕ್ಕೆ. ಮುಂದೆ ಇಂತಹ ಯಾಗ ಆದ್ರೆ ಯಾಗ ಯಶಸ್ಸಾಗದೇ ಇರುತ್ತಾ? ದಶರಥನ ಅಪೇಕ್ಷೆ ಪೂರೈಸದೇ ಇರುತ್ತಾ? ಖಂಡಿತ ಪೂರೈಸುತ್ತೆ ಅಂತ ಕುವೆಂಪು ಅವ್ರ ಮಾತು ಅತ್ಯಂತ ಮಾರ್ಗದರ್ಶಿ ಆದಂತಹ ಮಾತಿದು, ಗಮನಿಸಬೇಕಾದದ್ದು. ಒಬ್ಬ ಶ್ರೇಷ್ಠ ಕವಿ ತಾನು ಬರೆಯುವಂತಹ ಚರಿತ್ರೆಯ ಮಿತಿಯನ್ನ ದಾಟಿ ಹೋಗುವಂತ ಶಕ್ತಿ ಇದು. ಅವ್ರು ಬರಿಬೇಕಾದದ್ದು ದಶರಥನ ಯಾಗದ ಬಗ್ಗೆ ಬರಿಬೇಕಪ್ಪ ಅಲ್ವಾ? ಯಾಗದ ಬಗ್ಗೆ ಬರೀತಾ ಬರೀತಾ ಒಂದು ಭಾಷ್ಯವನ್ನು ನುಡಿದು ಬಿಡ್ತಾರೆ. ಹೇಗಿದೆ ನೋಡಿ ಅದು. ಸಗ್ಗವೇ ಮಣಿದು ತಣಿಸದಿರುವುದೇ ತಿರೆಯನು ತೀವ್ರ ದಾಕಾಂಕ್ಷೆ ತಾಂ ಪಿಡಿದು ಜಗ್ಗಿರ್ಸೆ ಸೆಳೆಯೇ. ತೀವ್ರದ ಆಕಾಂಕ್ಷೆ ಇದೆಯಲ್ಲ, ತೀವ್ರವಾದ ಆಕಾಂಕ್ಷೆ ಅಪೇಕ್ಷೆ ಇದೆ ಅವನು ದಶರಥಂದು. ಎಷ್ಟು ಮಟ್ಟಿಗೆ ಒಗ್ಗ ದಶರಥದೊಬ್ಬಂದಲ್ಲ, ಇಡೀ ನಾಡಿನ ಆಸೆ ಇದು. ದಶರಥನ ಒಳ್ಳೆ ಮಕ್ಕಳಾಗಲಿ ಅಂತ ಅಪೇಕ್ಷೆ ಮಾಡ್ತಿದ್ದಾರೆ. ಇಡೀ ಹತ್ತ ಹಂಗಿರ್ತಾರೆ ನೋಡಿ. ತಿರೆಯನು ತೀವ್ರದ ಆಕಾಂಕ್ಷೆ ತಾಂ ಪಿಡಿದು ಜಗ್ಗಿರ್ಸೆ ಸೆಳೆಯೆ. ಎಲ್ಲರ ಅಪೇಕ್ಷೆಗಳು ಹಾಕಿ ಜಗ್ಗಿ ಎಳೆದ್ರೆ ಸಗ್ಗವೇ ಮಣಿದು ತಣಿಸಿದಿರುವುದೇ ತಿರೆಯನು, ಸ್ವರ್ಗವೇ ಬಗ್ಗೋದಿಲ್ವಾ ನೆಲಕ್ಕೆ? ಅರ್ಥ ಚಂದಪ್ಪ. ಇಷ್ಟೊಂದು ಜನರ ಅಪೇಕ್ಷೆ ಎಷ್ಟು ತೀವ್ರವಾಗಿದೆ ಅಂದ್ರೆ ಸ್ವರ್ಗ ಬೇರೆ ಹಾದಿ ಇಲ್ಲ, ಅದು ಮಣಿದು ಭೂಮಿಗೆ ಬರ್ಬೇಕು. ಅದೆಷ್ಟು ಚಂದ ಹೇಳ್ತಾರೆ. ಸಗ್ಗವೇ ಮಣಿದು ತಣಿಸದಿರುವುದೇ ತಿರೆಯನು ತೀವ್ರದ ಆಕಾಂಕ್ಷೆ ತಾಂ ಪಿಡಿದು ಜಗ್ಗಿರ್ಸಿ ಸೆಳೆಯೇ. ಬಹುಜನರ ಪೆರ್ಬಯಕೆ ಕಲ್ಪವೃಕ್ಷದ ಕೊಂಬೆಯನೆ ಕಚ್ಚಿ ಸೆಳೆದಿಳಿಗೆ ಫಲದ ಅಮೃತಮಂ ಮಳೆಗರೆಯದಿಹುದೇ. ಬಹುಜನರ ಹೆಬ್ಬಯಕೆ, ಬಹಳ ಜನರ ಹೆಬ್ಬಯಕೆ, ಅತಿಯಾದ ಬಯಕೆ ಇದೆ. ಕಲ್ಪವೃಕ್ಷದ ಕೊಂಬೆಯನ್ನೇ ಕಚ್ಚಿ, ಕಲ್ಪವೃಕ್ಷ ಅಂದ್ರೆ ಏನಾದ್ರೂ ಕೊಡುವಂತ ಮರ ಅದು, ಕೇಳಿದ್ದನ್ನು ಕೊಡುವಂತ ಮರ. ಅದರ ಕೊಂಬೆಯನ್ನ ಕಚ್ಚಿ ಸೆಳೆದಿಳಿಗೆ ಭೂಮಿಗೆ ಎಳೆದು ಫಲದ ಅಮೃತ ಮಳೆಗರೆಯದಿಹುದೇ. ಅಂದ್ರೆ ಜನರ ಅಪೇಕ್ಷೆಗೆ ಒಂದೆಂತ ಶಕ್ತಿ ಇದೆ ಅಂತ ತಾವು ಗಮನಿಸ್ತೀರಿ. ಜನರ ಅಪೇಕ್ಷೆ ಕಣ್ಣಿಗೆ ಕಾಣಿಸಲ್ಲ, ಕಾಣಿಸೋ ಹಾಗೆ ಬಂದ್ಬಿಟ್ರೆ ಪ್ರಪಂಚ ಬದಲಾಗಿ ಹೋಗ್ಬಿಡುತ್ತೆ. ಒಂದೊಂದು ಇಲೆಕ್ಷನ್ ನಲ್ಲಿ ಪೂರ್ತಿ ಬದಲಾಗಿ ಹೋಗ್ಬಿಡುತ್ತೆ. ಜನರ ಮನಸ್ಸು ಮಾಡಿದ್ರೆ ಇದ್ದವ್ರನ್ನ ಎತ್ತಿ ಹಾಕಬಹುದು, ಯಾಕೆ ಎತ್ತಿ ಹಾಕಿದವ್ರನ್ನ ವಾಪಸ್ ತರಬಹುದು, ಬೇಕಾದ್ ಮಾಡ್ಬೋದು. ಆ ಶಕ್ತಿ ಇದೆ. ಆದ್ರೆ ಎಷ್ಟು ಚಂದ ಹೇಳ್ತಾರೆ. ಬಹು ಜನರ ಪೆರ್ಬಯಕೆ, ಬಹಳ ಜನರ ಹೆಬ್ಬಯಕೆ ಏನಿದೆಯೇ ಅದೇನ್ ಮಾಡತ್ತೆ, ಕಲ್ಪವೃಕ್ಷದ ಕೊಂಬೆಯನ್ನೇ ಕಚ್ಚಿ ಏನಾದ್ರೂ ಕೊಡುವಂತಹ ಮರದ ಕೊಂಬೆಯನ್ನು ಹಚ್ಚಿ ಎಳೆದು ಸೆಳೆದು ಇಳೆಗೆ ಫಲದ ಅಮೃತಮಂ ಮಳೆಗರೆಯದಿಹುದೇ. ಮಳೆ ಕೊಡೋಕ್ ಸಾಧ್ಯ ಇಲ್ವಾ?
ಅಂತ ಹೇಳ್ತಾರೆ. ಜನಮನಮೆ ಯುಗ ಶಕ್ತಿಯಲ್ತೆ. ಇದು ದೊಡ್ಡ ಭಾಷ್ಯ, ಇದು ದೊಡ್ಡ ಭಾಷ್ಯ ಇದು. ಇವತ್ತಲ್ಲ, ಇನ್ನು ಸಾವಿರ ವರ್ಷಕ್ಕೂ ತಲ್ಲುವಂತ ಮಾತು. ಜನಮನವೇ ಯುಗಶಕ್ತಿಯಲ್ತೆ. ಎಲ್ಲಾ ಜನರು ಗಟ್ಟಿಯಾಗಿ ಮನಸ್ಸು ಮಾಡಿದ ಅದೇ ಯುಗಶಕ್ತಿ ಅಲ್ವಾ? ತಾವು ಕಂಡಿದ್ದೀವಿ, ಇನ್ನೂರು ವರ್ಷ ನಾವು ಕೂತಿದ್ವಿ ಗುಲಾಮಗಿರಿಯಲ್ಲಿ. ಇನ್ನೂರು ವರ್ಷ ಒಂದ್ಸಲ ಕಿತ್ಕೊಂಡು ಎದ್ಬಿಡ್ತು ಜನ, ಸಾಕು ನಮಗಿದು ಗುಲಾಮಗಿರಿ ಸಾಕು, ಸ್ವತಂತ್ರ ಪಡ್ಕೊಳ್ಳೋಣ ಅಂತ. ಒಂದು ಸಲ ಎದ್ದಾಗ ಬಹುದೊಡ್ಡ ರಾಷ್ಟ್ರವಾಗಿದ್ದಂಥ ನಮ್ಮ ನಿಗ್ರಹಿಸಿದಂಥ ಇಂಗ್ಲೆಂಡನ್ನ ದೇಶ ಬಿಟ್ಟು ಓಡಿಸ್ಲಿಲ್ವಾ? ಇದೇ ದೇಶ ಇನ್ನೂರು ವರ್ಷ ಗುಲಾಮಗಿರಿಯಲ್ಲಿ ಇದ್ದದ್ದು ಒಂದೇ ಸಲ ಕಿತ್ಕೊಂಡು ಹೇಳಿಲ್ವಾ? ಯುಗಶಕ್ತಿ ಅಲ್ತವೆ. ತಾವು ಗಮನಿಸಿದ್ರಿ, ಬೇರೆ ಬೇರೆ ದೇಶದಲ್ಲಿ ಆದದ್ದು ಇದೇನೆ. ಒಬ್ಬ ಹಿಟ್ಲರ್ ಬಂದ, ಜಗತ್ತನ್ನು ಗೆದ್ದು ಬಿಡ್ತೀನಿ, ಜ್ಯೂಸನ್ನು ಹೊಡೆದು ಹಾಕ್ಬೇಕು ಅಂತ ಶುರು ಮಾಡ್ದ. ಏನು ಏತು ರೋಷ ರೋಷ ಏರ್ತು ಏರ್ತು ಶಕ್ತಿ ಬಂತು, ಪ್ರಪಂಚ ಹರಡ್ಕೊಂಡ್ಬಿಡ್ತು, ಇನ್ನೇನ್ ಮುಗಿದೋಯ್ತು ಅಂತ ಅನ್ನೋಂಗಾಯ್ತು. ಆ ಒಂದು ಕ್ಷಣ ಜನ ಅಂದ್ರು ತಡ್ಕೊಳಕ್ ಆಗಲ್ಲ ಇವನ ಸಾಕಿನ್ನ. ಒಂದ್ ಹಂತಕ್ಕೆ ಬಂದಾಗ ಎಲ್ಲರೂ ಒಂದಾಗಿ ಅಲೈಡ್ ಫೋರ್ಸಸ್ ಬಂದು ಕೊನೆಗೆ ಹಿಟ್ಲರ್ ಗುಂಡ್ ತಾನೇ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂತಲ್ಲ. ಅದೇ ಹೇಳ್ತಾರೆ, ಜನಮನವೇ ಯುಗ ಶಕ್ತಿ ಅಲ್ತೆ. ಒಂದು ಯುಗದ ಶಕ್ತಿ ಯಾವುದು ಗೊತ್ತಾ? ಜನರ ಮನಸ್ಸು. ಎಲ್ಲಿ ಜನರ ಮನಸ್ಸು ಏಕತ್ರವಾಗಿದೆಯೋ, ಏಕಾಗ್ರವಾಗಿದೆಯೋ, ಒಂದೇ ಉದ್ದೇಶಕ್ಕೋಸ್ಕರ ಮಣಿದಿದೆಯೋ ಅದು ಯುಗಶಕ್ತಿ ಆಗ್ತದೆ. ಅದೇ ಯುಗಶಕ್ತಿ. ಯುಗಶಕ್ತಿ ಅಂದ್ರೆ ಜನಮನ. ಎಷ್ಟು ಚೆನ್ನಾಗಿ ಹೇಳ್ತಾರೆ, ತಾನ ಶಕ್ತಿ ಮೂರ್ತಿಗಳೇ. ಆ ಶಕ್ತಿ ಇದೆಯಲ್ಲ ಯುಗಶಕ್ತಿ, ಜನಮನ, ಎಲ್ಲರ ಮನಸ್ಸಿನ ಶಕ್ತಿ ಇದೆಯಲ್ಲ, ಅದು ಯುಗಶಕ್ತಿ. ಅದು ಆ ಯುಗಶಕ್ತಿ ಮೂರ್ತಿಗಳೇ. ಆ ಯುಗಶಕ್ತಿ ಅನ್ನೋದು ಒಬ್ಬ ವ್ಯಕ್ತಿಯ ರೂಪದಲ್ಲಿ ಬಂದಾಗ ಕಲ್ಪನೆ ಮಾಡ್ಕೋಬೇಕು. ಬೇಕಾದಷ್ಟು ಜನ, ಲಕ್ಷಾಂತರ ಜನ ದೇಶಕ್ಕೋಸ್ಕರ ಪ್ರಾಣ ತೆತ್ತರು. ಆದ್ರೆ ಗಾಂಧೀಜಿಯನ್ನು ನಾವೇನ್ ಮಾಡ್ಕೊಂಡ್ವಿ, ನಮ್ಮ ಪ್ರತಿನಿಧಿ ಅಂತ ಅನ್ಕೊಂಡ್ವಿ, ನಮ್ಮ ಸ್ವಾತಂತ್ರ್ಯ ತಂದು ಕೊಟ್ಟವರು ಬಾಪು ಅಂತ ಹೇಳ್ತೀವಿ. ಅವರೊಬ್ಬರಲ್ಲ, ಅವ್ರ ಮುಖ್ಯ ಮುಖ್ಯ ಮೂರ್ತಿ ಆದ್ರೆ ಅಷ್ಟೇನೆ, ಎಲ್ರೂ ಇದ್ದಾರೆ ಅವ್ರ ಹಿಂದೆ, ಯಾರೋ ಒಬ್ಬರ ನಿಮಿತ್ತ ಕಾರಣ ಮುಂದೆ ಬೇಕಾಗ್ತದೆ. ಅದಕ್ಕೆ ಹೇಳ್ತಾರವರು, ಜನಮನವೇ ಯುಗ ಶಕ್ತಿಯಲ್ತೆ ತಾನು ಆ ಶಕ್ತಿ ಮೂರ್ತಿಗಳೇ. ಆ ಶಕ್ತಿ ಅನ್ನೋದು ವ್ಯಕ್ತಿಯಾಗಿ ನಿಂತ್ಕೊಂಡಾಗ ಅದನ್ನವತಾರವೆಂದು ಪೂಜೆ ಪೆವಲ್ತೆ ಪೇಳ್. ಅಂತ ಶಕ್ತಿ ಒಂದು ಆಕಾರ ತಗೊಂಡು ಬಂದಾಗ ಅದನ್ನೇ ತಾನೇ ಅವತಾರ ಅಂತ ಕರೆಯೋದು. ಇದೆಂತ ಡೆಫಿನಿಷನ್ ಅಪ್ಪ ಅವತಾರದು ಅನ್ಸ್ಬಿಡ್ತು. ಅದಕ್ಕೆ ತಮಗೆಲ್ಲ ಹೇಳ್ಬೇಕು ಅನ್ಸ್ತಿದ್ದು. ಅವತಾರ ಅಂದ್ರೆ ಏನು ಅಂತ ಕುವೆಂಪು ಅವರು ಹೇಳ್ತಾರೆ. ಅವ್ರು ಹೇಳ್ತಾರೆ, ಅವತಾರ ಅಂದ್ರೆ ಏನ್ ಗೊತ್ತಾ? ಒಂದು ಯುಗದ ಶಕ್ತಿ ಒಬ್ಬ ವ್ಯಕ್ತಿಯ ರೂಪದಲ್ಲಿ ನಿಂತ್ಕೊಳ್ಳುತ್ತೆ. ಕಲ್ಪನೆ ಮಾಡ್ಕೊಳ್ಳಿ, ರಾಮಾವತಾರದ ಕಾಲಕ್ಕೆ ರಾಮ, ದ್ವಾಪರದಲ್ಲಿ ಕೃಷ್ಣ ಬರ್ಲಿಲ್ವಾ? ಬುದ್ಧ ಬಂದ, ಮಹಾವೀರ ಬಂದ, ಆಯಾ ಕಾಲದ ಶಕ್ತಿಯ ಪ್ರತೀಕವಾಗಿ ಬಂದರು ಅವರೆಲ್ಲ. ಹಾಗೆ ಒಂದೊಂದು ಕಾಲಕ್ಕೆ ಆ ಯುಗದ ಶಕ್ತಿ ಒಂದು ರೂಪ ಧರಿಸಿ ಬರ್ತದೆ. ಅದನ್ನೇ ನಾವು ಅವತಾರ ಅನ್ನೋದು. ಅವತಾರ ಅಂದ್ರೆ ಯುಗ ಶಕ್ತಿ ಒಂದು ದೇಹ ರೂಪದಲ್ಲಿ ಬಂದಾಗ ಅದಕ್ಕೆ ಹೇಳ್ತಾರೆ, ತಾನಾ ಶಕ್ತಿ ಮೂರ್ತಿಗಳೇ ನಾವದನ್ನ ಅವತಾರವೆಂದು ಪೂಜೆ ಪೆವಲ್ತೆ ಪೇಳ್ ವ್ಯಷ್ಟಿ ರೂಪದಿ ನಿಳಿದ ಸೃಷ್ಟಿಯ ಸಮಷ್ಟಿಯಂ. ಅದ್ಭುತ ಮಾತಪ್ಪ. ನಮ್ಮಲ್ಲಿ ವ್ಯಷ್ಟಿ ಸಮಷ್ಟಿ ಅಂತ ಎರಡು ಪದ ಇದ್ದಾವೆ. ಸಮಷ್ಟಿ ಅಂದ್ರೆ ಎಲ್ಲವೂ ಸೇರಿದ್ದು, ಎಲ್ಲವೂ ವೆಸ್ಟ್ ಸಮಷ್ಟಿ ಅದು, ಅಂದ್ರೆ ಎಲ್ಲವೂ ಸಮಗ್ರವಾಗಿರುವಂತಹದ್ದು. ಅದು ವ್ಯಷ್ಟಿ ರೂಪದಲ್ಲಿ ಒಂದು ರೂಪದಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಮುಂದೆ ಇಡೀ ಪ್ರಪಂಚದ ಎಲ್ಲ ಶಕ್ತಿ ಒಂದು ರೂಪದಲ್ಲಿ ಬಂದು ನಿಂತಾಗ ಅದನ್ನೇ ನಾವು ಅವತಾರ ಅಂತ ಕರಿತೀವಲ್ಲ ಅಂತ ಹೇಳ್ತಾರೆ. ಇಂಥ ಚಂದದ ಮಾತನ್ನು ಕುವೆಂಪು ಹೇಳ್ತಾರೆ. ವಾಲ್ಮೀಕಿ ಮಾತು, ತೊರವೆ ರಾಮಾಯಣದ ಮಾತನ್ನು ನೋಡಿದ್ವಿ. ಈಗ ಹದಿನಾಲ್ಕನೇ ಸರ್ಗ ವಾಲ್ಮೀಕಿ ಬರೋಣ ಮತ್ತೆ.